ಬನ್ನಿ ಇದೀಗ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ 2022ರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ Hindu ಪದದ ಬಗ್ಗೆ ಒಂದು ಹೇಳಿಕೆಯನ್ನ ನೀಡಿತ್ತು. ಈ ಒಂದು ಹೇಳಿಕೆ ಸಾಕಷ್ಟು ವಿವಾದಕ್ಕೀಡಾಗಿತ್ತು. Hindu ಪದ ಅನ್ನೋದೇ ಅಶ್ಲೀಲ ಅರ್ಥವನ್ನ ಹೊಂದಿದೆ ಅಂತ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಂತಹ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿದ್ವು. ಜೊತೆಗೆ ಅವರ ವಿರುದ್ಧ ಪ್ರತಿಭಟನೆಗಳನ್ನ ನಡೆಸಲಾಯಿತು, ಸಾಕಷ್ಟು ಪ್ರಕರಣಗಳನ್ನ ಕೂಡ ದಾಖಲಿಸಲಾಯಿತು. ಸಿಕ್ಕಾಪಟ್ಟೆ ಜನ ಅಂದ್ರೆ Hindu ಪರಿಷತ್ನಂತ ಜನ ಮತ್ತು Hindu ಪರ ಸಂಘಟನೆಯವರು, ವಕೀಲರು, ಹೀಗೆ ಸಿಕ್ಕಾಪಟ್ಟೆ ಜನ, ಬಿಜೆಪಿಯವರಂತೂ ಕೇಳಲೇಬೇಡಿ, ಅಷ್ಟೊಂದು ಜನ ಎಲ್ಲ ಪ್ರಕರಣವನ್ನು ದಾಖಲಿಸಿದ್ರು. ಇದೀಗ ಆ ವಿಚಾರಣೆ ಮುಗಿದಂತಹ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವರಿಗೆ ಇದೀಗ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಆದೇಶವನ್ನ ಹೊರಡಿಸಿದೆ. ಬನ್ನಿ ಹಾಗಾದ್ರೆ ಏನಾಗಿತ್ತು ಅಸಲಿಗೆ ಅನ್ನೋದರ ಡೀಟೇಲ್ಸ್ ಅನ್ನ ನೋಡೋಣ.
ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶ ಹೊರಡಿಸಿದೆ. 2022ರ ನವೆಂಬರ್ 6ರಂದು Hindu ಪದದ ಬಗ್ಗೆ ಸತೀಶ್ ಜಾರಕಿಹೊಳಿ ಅವಹೇಳನಕಾರಿ ಹೇಳಿಕೆ ನೀಡಿದ್ದರು. ಈ ಹೇಳಿಕೆಯನ್ನ ಖಂಡಿಸಿ Hindu ಕಾರ್ಯಕರ್ತರು, ಬಿಜೆಪಿ ನಾಯಕರು ರಾಜ್ಯದ ಹಲವು ಪೊಲೀಸ್ ಠಾಣೆಗಳಲ್ಲಿ ಸತೀಶ್ ಜಾರಕಿಹೊಳಿ ವಿರುದ್ಧ ದೂರನ್ನ ದಾಖಲಿಸಿದರು. ವಕೀಲ್ ದಿಲೀಪ್ ಕುಮಾರ್ ಸಹ ದೂರು ನೀಡಿದ್ರು. ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಆದೇಶ ನೀಡಿದೆ. ಸತೀಶ್ ಜಾರಕಿಹೊಳಿ ನೀಡಿದ್ದ ಹೇಳಿಕೆ ಏನು ಅಂತ ನೋಡೋದಾದ್ರೆ, ಬೆಳಗಾವಿಯ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸತೀಶ್ ಜಾರಕಿಹೊಳಿ Hindu ಎಂಬ ಪದ ಮೂಲತಃ ಭಾರತದಲ್ಲ, ಅದು ಪರ್ಷಿಯಾದಿಂದ ಬಂದಂತಹ ಪದ. ಅಸಲಿಗೆ Hindu ಎಂಬ ಪದಕ್ಕೆ ಪರ್ಷಿಯಾ ಭಾಷೆಯಲ್ಲಿ ಅಶ್ಲೀಲವಾದ ಅರ್ಥಗಳಿವೆ. ಅದನ್ನು ನೀವು ಕೇಳಿದ್ರೆ ನಾಚಿಕೆ ಪಡ್ತೀರಿ. ಬೇಕಾದ್ರೆ ಯಾರಾದ್ರೂ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಬಹುದು ಅಂತ ಅವರು ಹೇಳಿದ್ರು. ಭಾರತಕ್ಕೂ ಪರ್ಷಿಯನ್ಗೂ ಏನ್ ಸಂಬಂಧ? Hindu ಭಾರತೀಯ ಪದವೇ ಅಲ್ಲ, ಅದು ಪರ್ಷಿಯನ್ ಪದ. Hindu ನಮ್ಮದು ಹೇಗಾಯ್ತು ಅನ್ನೋದು ಚರ್ಚೆ ಆಗ್ಬೇಕಿದೆ ಎಂದು ಜಾರಕಿಹೊಳಿ ಅವರು ಹೇಳಿದ್ರು. ಇನ್ನು ವಿಷಾದ ವ್ಯಕ್ತಪಡಿಸಿದ್ದ ಜಾರಕಿಹೊಳಿ ತಮ್ಮ ಹೇಳಿಕೆಗೆ ವಿರೋಧ ವ್ಯಕ್ತವಾಗುತ್ತಿದ್ದಂತೆ ಸತೀಶ್ ಜಾರಕಿಹೊಳಿ ವಿಷಾದ ವ್ಯಕ್ತಪಡಿಸಿದ್ರು. ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ, ನನ್ನ ಹೇಳಿಕೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ ವಿಷಾದಿಸುತ್ತೇನೆ ಎಂದಿದ್ದಾರೆ. ಹಾಗಾದ್ರೆ Hindu ಪದದ ಅರ್ಥವೇನು ಅಂತ ತಿಳ್ಕೊಳ್ಳೋದಾದ್ರೆ, ಶಂಕರಾಚಾರ್ಯರ ಪ್ರಕಾರ Hindu ಶಬ್ದಕ್ಕೆ ಭಾರತೀಯ ಮೂಲವಿದೆ. ಮುಸ್ಲಿಮರ ಮೊಹಮ್ಮದ್ ಪೈಗಂಬರ್ ಮತ್ತು ಕ್ರಿಶ್ಚಿಯನ್ನರ ಏಸು ಕ್ರಿಸ್ತ ಬರುವ ಮುನ್ನವೇ Hindu ಶಬ್ದದ ಬಳಕೆಯಲ್ಲಿತ್ತು. ಇದು ಸೌಮ್ಯ, ಸುಂದರ, ಸ್ನೇಹಪರ, ಅಲಂಕೃತ, ನ್ಯಾಯಸಮ್ಮತ ಮತ್ತು ಶತ್ರುಗಳನ್ನ ಕೊಲ್ಲುವ ಅರ್ಥದಲ್ಲಿ ಬಳಕೆ ಮಾಡಲಾಗ್ತಿತ್ತು ಎಂದಿದ್ದಾರೆ. ಅಲೆಕ್ಸಾಂಡರ್ ಭಾರತಕ್ಕೆ ಬಂದಾಗ ಹಿಂದೂಕುಷ್ ಪರ್ವತ ಅಥವಾ ಹಿಂದಕೂಟ್ ಪರ್ವತಕ್ಕೆ ಭೇಟಿ ನೀಡುವ ಆಸೆ ಇಟ್ಟುಕೊಂಡಿದ್ದ ಎಂಬ ಉಲ್ಲೇಖಗಳಿವೆ. ಪರ್ಷಿಯನ್ ಗ್ರಂಥಗಳಲ್ಲಿ ಒಂದಾದ ಶಾತೀರ್ನಲ್ಲಿ ಕೂಡ Hindu ಪದದ ಉಲ್ಲೇಖ ಇದೆ.